ಅಲ್ಲ ಒತ್ತಾರೆ ಹೋದ್ ಮರ ಇನ್ನೂ ಪತ್ತೆ ಇಲ್ವಲ್ಲ, ಎಲ್ಲೋದ್ರು? ಹೊಸ್ತಟ್ ಮಾಡಿ ಜ್ಞಾನ ಇಲ್ವಾ? ಹಬ್ಬದು ಇವತ್ತು ಮಟನ್ ಖಾಲಿ ಇದೆ, ಒತ್ನಂತೆ ತರಬೇಕು ಅಂತಂತೆ ಎಲ್ಗೋದ್ರು? ಮಟನ್ ಚಿಕನ್ ತಂದೆ ಇಲ್ವಲ್ಲ? ಎಲ್ಗೋದ್ರು ಕಾಣಲ್ಲ, ಒತ್ತಾರೆ ಎದ್ದು ಹೋದವ್ರು ಪತ್ತೆನೇ ಇಲ್ಲ. ಬರ್ಲಿ ವಸಿಯ. ಅವ ಅಪ್ಪ ಎಲ್ಲಾಯ್ತು? ಒತ್ತಾರೆ ಹೋಗಿ ಪತ್ತೆನೇ ಇಲ್ವಲ್ಲ, ಊಟಕ್ಕೂ ಬಂದಿಲ್ವಲ್ಲ, ಎಲ್ಲವ ಹೋಯ್ತ ಅಪ್ಪ? ಇನ್ನೂ ಬಂದಿಲ್ವಲ್ಲ? ಕಾಣೆ ಕಣೆ ಮಗ ಎಲ್ಲೋದ್ನೋ? ಒತ್ತರಿಂದ ಪತ್ತೆನೇ ಇಲ್ಲ. ಈ ತೊಡಗಲ್ಲ ಹಿಂಗೆ ಮಾಡ್ತಾನೆ ಕಣ, ಅರ್ಜೆಂಟಿಗೆ ಬರ್ಬೇಕೇ ಇಲ್ಲ. ಏನು ಮಾಡಬೇಕು ಮನೇಲಿ ಏನೋ ಎಂತು ಅಂತ ಜ್ಞಾನನೇ ಇಲ್ಲ. ಅವ್ನು ಇಷ್ಟ ಬಂದಾಗ ಬರ್ತಾನೆ, ಒಂಚೂರು ಜವಾಬ್ದಾರಿ ತಗೊಳಿಲ್ಲ.
ಭಾಗ್ಯ, ಆಯ್ತು ಅಡುಗೆ ಏನು ಮಾಡ್ತಿದ್ದಿ? ಬಿರ್ಬಿರ್ನೆ ಮಾಡಿ ಅಡುಗೆಯ. ಮಟನ್ ತರ್ನಾ? ಮಟನ್ ಬೇಕೋ ಚಿಕನ್ ಬೇಕೋ?
ಇಲ್ಲಪ್ಪ ಹೋಗಿದೆ ಇಷ್ಟೊತ್ತು ಗಂಟೆ. 10 ಗಂಟೆಗೆ ಬಂದಿದೆಯಲ್ಲ, ಇಷ್ಟೊತ್ತು ಗಂಟೆ ಮಟನ್ ಸಿಕ್ಕದ? ಒತ್ತಿನಂತೆ ಹೋದ ಥರ ಜಲ್ದಿ ಸಿಗ್ತದೆ ಮಟನು. ಆಮೇಲೆ ಸಿಗ್ನಿಲ್ಲ ಅನ್ಕೊ ಬಂದ್ಯಾ? ಜ್ಞಾನ ನಿನಗೆ? ಮಗಳು ಒಳ್ಳೆಯ ಬಂದಿರೋದು, ಹೊಸ್ತೊಟ್ಟು ಮಾಡ್ಬೇಕು ಇವತ್ತು. ಒತ್ತಿನಂತೆ ತಂದು ಕೊಡ್ಬೇಕು ಮಾಡ್ಲಿಕ್ಕೆ. ಅವ್ರು ಹೋಯ್ತೀನಿ ಹೋಯ್ತೀನಿ ಅಂತ ಕೂತವ್ರೆ, ತಂದು ಕೊಡ್ಬೇಕು ಒತ್ತಿನಂತೆ. ಜ್ಞಾನ ಇಲ್ವ ನಿನಗೆ? ಎಲ್ಲಿಗೆ ಹೋಗಿದೆ ಒತ್ತರಿಂದ ತಿರ್ಗಿಕೆ ಹೇಳ್ಬಿಟ್ಟು ಹೋಗಿದ? ಈಗ ಬಂದಿದ್ರೆ 10 ಗಂಟೆಲಿ ಇನ್ಯಾವಾಗ ಅಡುಗೆ ಮಾಡೋದು ನಾವು? ಅಪ್ಪ ಎಲ್ಲಪ್ಪ ಹೋಗಿದೆ, ನಮ್ಮ ಮನೇಲಿ ಹೋಗದ ಹೋಗದ ಊರಿಗೆ ಅಂತ ತಗೋರೆ. ಎಲ್ಲಪ್ಪ ಹೋಗದ ಹೇಳ್ಬಿಟ್ಟಾರು ಹೋಗದ ಅಂದ್ರೆ ನೀನು ನೋಡಿದ್ರೆ ಹತ್ರದಿಂದ ಪತ್ತನೇ ಇಲ್ವಲ್ಲಪ್ಪ. ಕೈ ಕಾಲು ಮುಖ ತೊಳ್ಕೊಬಪ್ಪ, ಊಟ ಮಾಡ್ವಿ.
ಏ ಎಲ್ಲಿಗೆ ಹೋದಿರಿ ಮಗ ಎಷ್ಟೊತ್ತಿಗೆ? ಆಮೇಲೆ ಮಧ್ಯಾಹ್ನ ಮೇಲೆ ಹೋಗುರಂತೆ. ಮಟನ್ ತತ್ತೀನಿ, ಊಟ ಮಾಡ್ಕೊಂಡು ಹೋಗುರಂತೆ. ಇರಿ, ಇಷ್ಟೊತ್ತಿಗೆ ಎಲ್ಲಿಗೆ ಹೋದಿರಿ? ಊಟ ಮಾಡ್ದಂತೆ ಹಂಗೆ ಹೋದಿರಾ?
ನಿನ್ಗೇನಿಲ್ವಾ ಒತ್ನಂತೆ ತರಬೇಕು ಅನ್ನೋದು? ಅವರು ವಾರತ್ತೆ ಫೋನ್ ಮಾಡ್ತಾವ್ರೆ ಹೋಗ್ಬೇಕಂತೆ ಒತ್ನಂತೆ. ಅಲ್ಲಿ ಮಾಡೋದು ಬೇಡ ಹಬ್ಬ ಅವರು ಇಲ್ಲೇ ಕುತ್ಕೊಂಡ್ರೇನೋ ಒತ್ನಂತೆ ಮಾಡೋ ಹೋಗ್ರಿ ಇರವ ಅಂತ ಇಸ್ಕೊಂಡ್ವಿ. ಊಟ ಉಣ್ಕೊ ಒತ್ನಂತೆ ಹೋಗೋದ್ಬಿಟ್ಟು ತರದಂತೆ ಈಗ ಬಂದಿದ್ದೀರ 10 ಗಂಟೆಲಿ, ಇನ್ಯಾವಾಗ ಮಾಡೋದು? ಹೋಗಿ ಬಿರ್ಬಿರ್ನೆ ತರಗು. ಚಿಕನ್ 2 ಕೆಜಿ ಮಟನ್ 2 ಕೆಜಿ ತಗೊಂಡು ಬಿರ್ಬಿರ್ನೆ ಬರೋಗು ಜಲ್ದಿ ಜಲ್ದಿ. ಹೋದಾರಂತ ಹೇಳಿ ಅಂದಿರ ಅರ್ಜೆಂಟ್ ಮಾಡ್ತಾರೆ ಊರಿಗೆ ಹೋಗ್ಬೇಕು ಅಂತ.
ಸರಿ ತಡಿ, ತಗೋಬತ್ತೀನಿ, ನೋಡ್ತೀನಿ. ಇದ್ದಲ್ಲಿ ಮರಿ ಕುಯ್ತಾ ಇದ್ರು ಮಾದಣ್ಣಟ್ಟಿಯವರು. ಹೇಳಿವ್ನಿ 2 ಕೆಜಿಗೆ ಕೂದಾಗ ಹೇಳ್ತೀನಿ ಅಂತಂದವ್ರೆ. ಕೂದಿದ್ರೆ ನೋಡ್ಕೊಂಡು ತಗೋಬತ್ತೀನಿ ಇರು. ಬಿರ್ಬಿರ್ನೆ ಕಾರಾಡ್ಸ್ಕೊಳ್ಳಿ, ತಗೋಬತ್ತೀನಿ. ಒತ್ತಿನಂತೆ ಮಾಡೋರಂತೆ, ಕಾರಾಡ್ಸ್ಕೊಳ್ಳಿ ಬಿರ್ಬಿರ್ನೆ.
ಅವ ಹೋಗದ ಹೋಗದ ಅಂತ ಅರ್ಜೆಂಟ್ ಮಾಡ್ತಾವ್ರೆ. ಈಗ ನಾಷ್ಟ ಮಾಡಿದೀವಲ್ಲ ಅದನ್ನೇ ಊಟ ಮಾಡ್ಕೊ ಹೋಗದ ನಡಿ ಅಂತ ಮನೆ ಹೆಸರು ಮನೇಲಿ ಮಾಡ್ತಾವ್ರಲ್ಲ ಅಂತ ಅಂತವ್ರೆ. ಒತ್ನಂತೆ ಕಣವ ತಾಯಿ ಊಟ ಮಾಡ್ದಂತ ಹಂಗೆ ಹೋದಿರಾ? ಹಬ್ಬದಲ್ಲಿ ಕರ್ದ್ಬಿಟ್ಟು ಹೊಸ್ತಡ್ಕಲ್ಲಿ ಊಟ ಮಾಡ್ದಂತ ಹಂಗೆ ಹೋದಿರ ತಾಯಿ? ತತ್ತರ ಬಿರ್ಬಿರ್ನೆ ಮಾಡೋದ ನಡಿ ಮಗ. ಬಿರ್ಬಿರ್ನೆ ಅಡಿಗೆ ಆಯ್ತು, ಕರಿ ನಿಂಗೆ ಅಣ್ಣನ ಊಟ ಮಾಡ್ಕೊಂಡು ಹೋಗ್ಲಿ. ಆಮೇಲೆ ಹಂಗೆ ಒಂದು ಕಿಂಟೋದರು ಕರೆಯವ ಅಡಿಗೆ ಆಯ್ತು ತಗೋತೀನಿ, ಎಲ್ಲರೂ ಅಲ್ಲೇ ಊಟ ಮಾಡ್ಕೊತಿದ್ದೆ. ಕರಿ ನಿಂಗೆ ಅಣ್ಣನ ಕೈ ಕಾಲು ತೊಗೊಳ್ಳಿ ಅಂತ. ಸರಿಯವ ಆಯ್ತು ಕಾಯ್ತೀನಿ. ಅಡಿಗೆ ಆಗಿದೆ ಇಲ್ಲೇ ತಗೋ, ಇಲ್ಲಿಗೆ ಒಟ್ಟಿಗೆ ಊಟ ಮಾಡ್ಕೊತಿದ್ದೆ ಎಲ್ಲರೂ ಕಾಯ್ತೀನಿ ಬನ್ನಿ ಇಲ್ಲಿಗೆ. ಅಳಿ ಅಂದ್ರೆ ಕೈ ಕಾಲು ತೊಳ್ಕೊಳ್ಳಿ, ಊಟ ಹಾಕಬತ್ತೀನಿ, ಊಟ ಮಾಡ್ಕೋಗ್ರಿ. ಅಲ್ಲೇ ಬೀಗ್ತಿರು ಫೋನ್ ಮಾಡಿದ್ರು, ಊಟ ಮಾಡ್ಕೊ ಬರ್ತಾರೆ ಅಂತ ಹೇಳಿವಿನಿ. ಊಟ ಆಗ ತಗೋಬತ್ತೀನಿ, ನೀವು ಕೈ ಕಾಲು ಮುಖ ತೊಳ್ಕೊಳ್ಳಿ, ಇಲ್ಲೇ ಊಟ ಮಾಡಿರಿ.
ಸರಿ ಐತೆ, ಆಯಿತು, ತಗೊಂಡು ಬನ್ನಿ, ಇಲ್ಲೇ ಊಟ ಮಾಡೋಣ ಎಲ್ಲರೂ ಒಟ್ಟಿಗೆನೆ. ಅತ್ತೆ, ತುಂಬ ಚೆನ್ನಾಗಿ ಬಂದೈತೆ ಕಣತ್ತೆ ಸಾರು.
ಇನ್ನೊಂದು ಎರಡು ಪೀಸ್ ಮಟನ್ ಹಾಕಿ ಅತ್ತೆ. ತುಂಬ ಚೆನ್ನಾಗಿ ಮಾಡಿದ್ದೀರ ಅತ್ತೆ ಸಾಂಬಾರನ್ನ.
ಹ್ಞೂ ಕಣವ, ತುಂಬ ಚೆನ್ನಾಗಿದೆ ಸಾರು. ಚೆನ್ನಾಗಿ ಮಾಡಿದೆ ಕಣವ ಸಾರ. ಅವ ಅಪ್ಪ ಎಲ್ಲೈತವ? ಮಟನ್ ತಂದು ಕೊಟ್ಬಿಟ್ಟು ಹೋದಳವ ಆಗ್ಲೇ. ಚಿಕನ್ ತತ್ತೀನಿ ಅಂತ ಇನ್ನೂ ಬರ್ನೇ ಇಲ್ಲ ತಾಯಿ. ಗೊತ್ತಾಯ್ತು ಅಂದ್ಬಿಟ್ಟು ಅಂದ್ರಲ್ಲ ನೀವು, ಅದಕ್ಕೆ ಮಟನ್ ಸಾರನ್ನೇ ಮಾಡೀನಿ. ಚಿಕನ್ ತೀರೋದ ಏನೋ ಗೊತ್ತಿಲ್ಲ, ಇನ್ನೂ ಬಂದಿಲ್ಲ ಕಣವ. ಊಟ ಮಾಡಿ. ಹಾಂ, ಇಷ್ಟೊತ್ತಿಗೆ ಬಂದಾರ ಅವರು. ಕಾಯ್ಕೊಂಡು ಕುತ್ಕೊಂಡ್ರೆ ಈಗ ಕಾಲಕ್ಕೆ ಬರೀಕಿಲ್ಲ ಅವರು. ಊಟ ಮಾಡಿ ನೀವು. ಅರ್ಜೆಂಟ್ ಹೋಯ್ತೀನಿ ಅಂದ್ರಲ್ಲ, ಬಿಗ್ತಿ ಅವ್ರು ಫೋನ್ ಮಾಡಿದ್ರು, ಅದಕ್ಕೆ ಹಂಗೆ ಹಸ್ಕೊಂಡು ಹೊಂಟೋದರು ಅಂದ್ಬಿಟ್ಟು ಬಿರ್ಬಿರ್ನೆ ಮಾಡಿದೆ ಮಟನ್ ಸಾರನ್ನೇ. ನೋಡವ, ಚೆನ್ನಾಗಿದೆ, ಉಪ್ಪು ಸಪ್ಪೆ ಚೆನ್ನಾಗಿದೆ ಸಾರು. ಹ್ಞೂ ಕಣವ, ಚೆನ್ನಾಗದೆ. ಭಾಳ ಚೆನ್ನಾಗಿ ಮಾಡಿದೆ ಕಣವ ಸಾರ.
ಚೆನ್ನಾಗಿ ಮಾಡಿದ್ರಿ ಕಣತ್ತೆ ಸಾರ. ನೀವು ಕೂತ್ಕೊಳ್ಳಿ ಅತ್ತೆ, ಊಟ ಮಾಡೋರಂತೆ. ಒಟ್ಟಿಗೆ ಊಟ ಮಾಡಿ ಕೂತ್ಕೊಳ್ಳಿ ನೀವು.
ಒಟ್ಟಿಗೆ ಕುತ್ಕೊಬಿಟ್ರೆ ಹೆಂಗಪ್ಪ? ಒಟ್ಟಿಗೆ ಕುತ್ಕೊಬಿಟ್ರೆ ಊಟ ಅದದ? ಊಟ ಬಡ್ಸೋರು ಯಾರು? ಆಮೇಲೆ ಒಳ್ ಮಾಡ್ತೀನಿ ನಾನು ಮನೇಲಿ, ನೀ ಹೆಂಗಾದ್ರೂ ನಡೀತದೆ. ನಿಮ್ಮ ಆವತ್ತೇ ಊಟ ಮಾಡ್ತೀವಿ ನಾವು, ನೀವು ಅರ್ಜೆಂಟ್ ಹೋಗೋರು, ಊಟ ಮಾಡಿ. ಇನ್ನೂ ಸ್ವಲ್ಪ ತರನಪ್ಪ, ನಾಚಿಕೆ ಬೇಡ, ಊಟಕ್ಕೆ ಊಟ ಮಾಡು.
ಮಾವರು ಬಂದಿದ್ರೆ ಚೆನ್ನಾಗಿರ್ತಿತ್ತತ್ತೆ, ಎಲ್ಲರೂ ಒಟ್ಟಿಗೆ ಕೂತ್ಕೊ ಊಟ ಮಾಡ್ಬೋದಿತ್ತು. ಎಲ್ಲೋದ್ರೋ ಏನೋ.
ಚಿಕನ್ ತತ್ತೀನಿ ಅಂತ ಹೋದ್ರು ಕಣಪ್ಪ, ಇನ್ನೂ ಬರ್ನೇ ಇಲ್ಲ. ಎಲ್ಲೋದ್ರು ಬರ್ತಾರೆ, ಊಟ ಮಾಡಪ್ಪ. ಅವ್ರು ಬಂದಾಗ ಊಟ ಕೊಡ್ತೀನಿ, ನೀವು ಊಟ ಮಾಡಿ. ಎಲ್ಲರೂ ಹೆಂಗಿದ್ದೀರಪ್ಪ? ಚೆನ್ನಾಗಿದ್ದೀರಾ? ವಿಡಿಯೋ ಅನಿಸ್ತು ಅಂತ ಹೇಳ್ರಪ್ಪ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು ಕಣ್ರಪ್ಪ.